ಯಡ್ರಾಮಿ ತಾಲೂಕಿನ ಪತ್ರಿಕಾ ವರದಿಗಾರ ಪ್ರಶಾಂತ್ ಚವ್ಹಾಣ್ ನಾಗರಹಳ್ಳಿ ಅವರ ಮೇಲೆ ನಡೆದ ಗುಂಡಾವರ್ತನೆ ತೋರಿ ಹಲ್ಲೆ ಮಾಡಿ ಹಾಗೂ ಜೀವದ ಬೆದರಿಕೆ ಮಾಡುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಹಾಗೂ ಕಲ್ಯಾಣ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಆಗ್ರಹಿಸಿದೆ.
ಅವ್ರೇ ಕರ್ಸಂತಾರೆ, ಅವ್ರಿಗೆ ಕರ್ಸವ.
ಕಳ್ಸ್ರಿ ಅವನಿಗೆ.
ಅವ್ರು ಭಾಳ ಆದ್ರೆ ಒನ್ ಒನ್ ಟೂ ಕರ್ಸ್ರಿ ಅಷ್ಟೇ, ಅದನ್ನ ಬೇರೆ ಏನಿಲ್ಲ ನಮ್ಗೆ.
ಕರ್ಸ, ಅವ್ನಿಗೆ ಕರ್ಸ. ಇಲ್ಲ, ಅವನಿಗೆ ಕರ್ಸ್ರಿ, ಅವನಿಗೆ ಅವನಿಗೆ ಅವ ಬರ್ಬೇಕು, ನಮಗ್ ಚಮಕ್ ಕೇಳ್ಬೇಕು ಅಷ್ಟೇ.
ಹಾ, ವಿಷಯ ಎದಕ್ಕತ್ ಗೊತ್ತಾಗ್ರಿ, ನೀವು ಯಾರಿಗೂ ಕರ್ಸ್ರಿ, ವಿಷಯ ಗೊತ್ತಾಗ್ರಿ.
ಕರ್ಸ ಕರ್ಸ ಅವನಿಗೆ. ಸುಮ್ಮನೆ ಚಂತ ನಾವು ಕಿರಿಕಿರಿ ಬೇಡ ಅವ್ನಿಗೆ.
ತೋಲ್ ಬೆಳತನ ನಿಮ್ಮ ಮುಂದೆ ನಿಮ್ಮ ಮನೆ ಮುಂದೆ ಕೊಡ್ತೀವಿ ನಿಮ್ಮ ಅವನ್ ತೋಲು.
ಏಯ್,
ಹಿಂಗೆ ಅಂದ್ರೆ ಹ್ಯಾಂಗ್ರಿ ನೋಡ್ರಿ ನೀವೇ ಮತ್ತೆ
ಹೆಂಗಂದ್ರೆ ಹೆಂಗ?
ಬೈತಾರ ಗಾರಿ ಇವು ಯಾವ ಹೆಂಗ್ ಬೈದಾನ ಇಡ್ತಾನ, ಅವ್ರು ಬೈದಾರ ಅಲ್ಲಿ ವಿಡಿಯೋ ವಿಡಿಯೋ
ಎಲ್ಲಿ ಬೀಳ್ತಾವ್ರಿ ಅಣ್ಣ?
ಯಾಕೆ ಬೈತಾರೆ?
ಆದ್ರಿ
ಇವತ್ತಿನ ತನ ಏನು ಅಂದಿಲ್ಲ, ಬೈತಾರ ಅಂತ ಹೇಳಿದ್ರೆ.
ವಿಡಿಯೋ ಆದ್ರಿ ವಿಡಿಯೋ ಆದ ಅವ್ರ ಬಲ್ಲಿ ಎಲ್ಲ ಅವ್ರು ಮಾಡ್ಕೊಂಡಾರ, ವಿಡಿಯೋ ಮಾಡ್ಕೊಂಡಾರ, ಎಲ್ಲ ಮಾಡ್ಕೊಂಡಾರಲ್ಲ, ಈ ವಿಷಯ ಗೊತ್ತಾಗ್ರಿ.
ಅವ್ನ ನಿಮ್ಮ ಮಗನಿಗೆ ಕರ್ಸ.
ಕಳೆದ ಬುಧವಾರ ತಡರಾತ್ರಿ ಪ್ರಶಾಂತ್ ಚವ್ಹಾಣ್ ಅವರ ಮೇಲೆ ನಡೆದ ದಾಳಿಯಿಂದ ಪತ್ರಕರ್ತರಲ್ಲಿ ಆತಂಕ ಉಂಟಾಗಿದ್ದು, ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕಿನ ಪತ್ರಕರ್ತರ ರಕ್ಷಣೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನು ಒತ್ತಾಯಿಸಿ, ಪ್ರಜಾಪ್ರಭುತ್ವ ನಾಲ್ಕನೇ ಅಂಗವಾದ ಪತ್ರಿಕಾರಂಗಕ್ಕೆ ಮುಕ್ತ ವಾತಾವರಣ ಕಲ್ಪಿಸುವ ಪತ್ರಿಕೆ ರಂಗವಾಗಿದ್ದು, ಕಿಡಿಗೇಡಿಗಳನ್ನು ಶೀಘ್ರವೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮಾನ್ಯ ಜೇವರ್ಗಿ ತಹಶೀಲ್ದಾರರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಏ ಏನ್ ಮಾಡೀನಿ ಹೇಳು?
ಅರಿವಿನ ಕೂಡ ಸತ್ಯಾನಾಶ ಮಾಡಿದ್ವಿ.
ಏನ್ ನವಿ?
ಮತ್ತೆ ಮಳ್ಳ್ಯಾಗ ಮತ್ತೆ ಮೊನ್ನೆ ಎಲ್ಲ ಗಾಂಧಿನಗರದ ಅಕ್ಕಿ ಹೆಚ್ಚಿಸಿದ್ನಿ.
ಯಾರು ಅಕ್ಕಿ ಹೆಚ್ಚಿಸಿರು?
ನೀನು.
ನಾ ಯಾಕೆ ಹಚ್ಚಿಸ್ಲಿ?
ಹಾ.
ನಾ ಯಾಕೆ ಹಚ್ಚಿಸ್ಲಿ?
ಹರ್ಸ್ಲಾಕ್ ಬರುತ್ತೆ ನಮ್ಮ ಮಗನೇ ಅಲ್ಲಿ.
ಹಾ ಸರ್.
ಈ ಸಂದರ್ಭದಲ್ಲಿ ಜೇವರ್ಗಿ ತಾಲೂಕಿನ ಪತ್ರಕರ್ತರ ಘಟಕ ಅಧ್ಯಕ್ಷ ಮೇರಪ್ಪ ಬೇಗಾರ್, ಗೌರವಾಧ್ಯಕ್ಷ ಧನರಾಜ್ ರಾಥೋಡ್, ಚಿರಾಯು ಜ್ಞಾನಿ ದಿನಪತ್ರಿಕೆ ಪ್ರಧಾನ ಸಂಪಾದಕ ಚಂದ್ರಶಾಗೌಡ ಮಾಲಿ ಪಾಟೀಲ್, ಸುರೇಶ್ ಕುಮಾರ್ ಹಿರೇಮಠ್, ಸಿದ್ಲಿಂಗ ಎಚ್ ಪೂಜಾರಿ, ರವಿಕುಮಾರ್ ತಲ್ವಾರ್, ಭೀಮಶಂಕರ್ ಇಜೇರಿ ಮತ್ತು ಲಕ್ಷ್ಮಣ್ ಪವಾರ್, ಉಮೇಶ್ ಪಾಟೀಲ್ ಉಪಸ್ಥಿತರಿದ್ದರು. Lakshman Pawar, nine live news, Kalaburagi.